ಇದೆಯಾ ನೀನು? ಏನು ಕೌಂಟ್ ಮಾಡ್ತಾ ಇದೆಯಾ?
ಕ್ಯಾಲೆಂಡ್ರು.
ಕ್ಯಾಲೆಂಡ್ರು. ಏನು ಸ್ಟಾರ್ಟ್ ಆಗುತ್ತೆ?
ಟೆಸ್ಟು.
ಟೆಸ್ಟು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ಮುಗಿಯುತ್ತೆ ನಿಮಗೆ ಟೆಸ್ಟು?
12ರಿಂದ ಸ್ಟಾರ್ಟ್ ಆಗಿ 20ಯಿಂದ 20ಗೆ ಮುಗಿಯುತ್ತೆ.
12ಇಂದ ಸ್ಟಾರ್ಟ್ ಆಗಿ 20ಗೆ ಮುಗಿಯುತ್ತಾ? ಎಲ್ಲೈತೆ 12?
12 20.
What?
12 20.
12 20.
ಹ್ಞೂ.
ಇದು ಇದರಲ್ಲಿ ಮುಗಿಯೋದ ನಿಂದು ಎಕ್ಸಾಮು? ಕರೆಕ್ಟಾಗಿ ಇಟ್ಕೊಂಡಿದ್ಯಾ ಕ್ಯಾಲೆಂಡ್ರು ನೀನು?
ಹ್ಞೂ, ಇಲ್ಲಿ ಮುಗಿಯುತ್ತೆ, ಇಲ್ಲಿ ಪೇರೆಂಟ್ಸ್ ಮೀಟಿಂಗು.
ಪೇರೆಂಟ್ಸ್ ಮೀಟಿಂಗ್ ಹೋದ್ರಲ್ಲೇ ಬಂದ್ಬಿಡ್ತಾ?
ಹ್ಞೂ.
ಇದು ಯಾವ ವರ್ಷದ ಕ್ಯಾಲೆಂಡ್ರು?
ಹಾಂ, ನಂಗೆ ಗೊತ್ತಿಲ್ಲ.
ಮತ್ತೆ ಅದರಲ್ಲಿ ಅಷ್ಟು ಅಲ್ಲಿಂದ ಅಲ್ಲಿ ಮುಗ್ದೋಗ್ಬಿಡ್ತದೆ ಅಂತ ಹೇಳ್ತಿದ್ಯಾ? ಯಾವ ವರ್ಷದ ಕ್ಯಾಲೆಂಡ್ರು? ಫೆಬ್ರವರಿ, ಕಳೆದ ವರ್ಷದ ಕ್ಯಾಲೆಂಡ್ರ್ ಇದು. ಕಳೆದ ವರ್ಷ ಫೆಬ್ರವರಿ ಕ್ಯಾಲೆಂಡ್ರ್ ತಗೋಬಿಟ್ಟು ಈ ಡೇಟಲ್ಲಿ ಮುಗಿಯತ್ತೆ ಅಂತ ತೋರಿಸ್ತಿದ್ಯಲ್ಲ ನೀನು.
ಹಾಂ. ಹ್ಞೂ.
ಈ ವರ್ಷದ ಕ್ಯಾಲೆಂಡ್ರ್ ತಗೊಂಡು ತಾನೇ ನೋಡಬೇಕು.
ಹಾಂ.